ಮಳವಳ್ಳಿ ಪಟ್ಟಣದಲ್ಲಿ ಲೈಂಗಿಕ ದೌರ್ಜನ್ಯಕ್ಕೆ ಬಲಿಯಾದ ಕಾಮುಕನಿಗೆ ಮರಣದಂಡನೆ ವಿಧಿಸಬೇಕೆಂಬ ಕೂಗು ಸಾರ್ವಜನಿಕ ವಲಯದಲ್ಲಿ ಹೆಚ್ಚಾಗುತ್ತಿದ್ದು, ಶುಕ್ರವಾರವೂ ವಿವಿಧ ಸಂಘಟನೆಗಳು, ಶಿಕ್ಷಣ ಸಂಸ್ಥೆಗಳು ಆರೋಪಿಗೆ ಶೀಘ್ರವಾಗಿ ಶಿಕ್ಷೆ ನೀಡಬೇಕೆಂದು ಆಗ್ರಹಿಸಿ ಪ್ರತಿಭಟನೆ ನಡೆದವು. ಪಟ್ಟಣದ ಆದರ್ಶ ಸಮೂಹ ಶಿಕ್ಷಣ ಸಂಸ್ಥೆಗಳ ಅಧ್ಯಕ್ಷ ಡಾಕ್ಟರ್ ಮೂರ್ತಿ ಅವರು ತಮ್ಮ ಶಾಲೆ ವಿದ್ಯಾರ್ಥಿಗಳೊಡನೆ ಮೃತ ಬಾಲಕಿ ನಿವಾಸಕ್ಕೆ ತೆರಳಿ ಪಾಲಕರಿಗೆ ಸಾಂತ್ವನ ಹೇಳಿದ ನಂತರ ಮೇಣದ ಬತ್ತಿ ಬೆಳಗಿ ಬಾಲಕಿ ಭಾವಚಿತ್ರಕ್ಕೆ ಶ್ರದ್ಧಾಂಜಲಿ ಸಲ್ಲಿಸಿದರು. ಇದೇ ವೇಳೆ ಮಾತನಾಡಿದ ಅವರು, ನಾಗರಿಕ ಸಮಾಜ ತಲೆ ತಗ್ಗಿಸುವಂತ ಘೋರ ಕೃತ್ಯದಾಗಿದೆ. ಆರೋಪಿಯನ್ನು ಕೂಡಲೇ ಕಠಿಣ ಶಿಕ್ಷೆಗೆ ಗುರಿಪಡಿಸಬೇಕೆಂದು ಒತ್ತಾಯಿಸಿದರು. ಪ್ರಸ್ತುತ ದಿನಮಾನಗಳಲ್ಲಿ ಕಲಿಕಾ ಕೇಂದ್ರಗಳಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಹೆಣ್ಣು ಮಕ್ಕಳ ಮೇಲೆ ಲೈಂಗಿಕ ದೌರ್ಜನ್ಯ ಪ್ರಕರಣಗಳು ಹೆಚ್ಚಾಗ್ತಿತ್ತು. ಸರ್ಕಾರ ಮತ್ತು ಸರ್ಕಾರೇತರದ ಎಲ್ಲ ಶಿಕ್ಷಣ ಕೇಂದ್ರಗಳ ಮೇಲೆ ನಿಗಾವಹಿಸುವಂತ ಗುಪ್ತಚರ ಇಲಾಖೆಯನ್ನು ಸರ್ಕಾರ ಅನುಷ್ಠಾನಕ್ಕೆ ತರಬೇಕೆಂದು ಆಗ್ರಹಿಸಿದರು. ಇದೇ ಸಂದರ್ಭದಲ್ಲಿ ಕೆಪಿಸಿಸಿ ರಾಜ್ಯ ಎಸ್ಸಿ ವಿಭಾಗದ ಕಾರ್ಯದರ್ಶಿ ವಿಜಯಕುಮಾರ್, ಬ್ಲಾಕ್ ಕಾಂಗ್ರೆಸ್ ಮಾಜಿ ಅಧ್ಯಕ್ಷ ರಮೇಶ್, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಪೂರಿಗಾಲಿ ಜಯರಾಜು, ತಾಲೂಕ್ ಪಂಚಾಯತ್ ಮಾಜಿ ಸದಸ್ಯ ಶಿವಲಿಂಗಯ್ಯ, ಪುರಸಭೆ ಮಾಜಿ ಅಧ್ಯಕ್ಷ ನಾಗರತ್ನಮ್ಮ, ಶಿಕ್ಷಣ ಸಂಸ್ಥೆಯ ಆಡಳಿತಾಧಿಕಾರಿ ಚೆಲುವರಾಜು ಸೇರಿದಂತೆ ಶಿಕ್ಷಕ ವರ್ಗ ಸೇರಿದಂತೆ ಇತರರಿದ್ದರು.
ಮಾಡಿರ್ತಕ್ಕಂಥ ಯಾವುದೇ ವ್ಯಕ್ತಿ ಆದರೂ ಕೂಡ ಅಂಥವರಿಗೆ ಶಿಕ್ಷೆ ಆಗಲೇಬೇಕು. ಇದು ಪ್ರಮುಖವಾದಂಥ ವಿಚಾರ. ಈ ಒಂದು ಕೃತ್ಯ ಎಲ್ಲೇ ನಡೆದರೂ ಕೂಡ ಇಂಥದನ್ನು ಸಮಾಜ ಖಂಡಿಸಬೇಕು. ಮತ್ತು ಈ ವಿಚಾರದಲ್ಲಿ ಆ ತಂದೆ ತಾಯಿ, ಆ ತಾಯಿ ತಂದೆಯವರಿಗೆ ಮತ್ತು ಆ ಸಂಸಾರಕ್ಕಾಗಿರ್ತಕ್ಕಂಥ ಒಂದು ಏನು ದುಃಖ ಇದೆ, ಆ ದುಃಖದಲ್ಲಿ ನಾವು ಕೂಡ ಭಾಗಿಯಾಗಿದ್ದೇವೆ. ಈ ನಮ್ಮ ಆದರ್ಶ ಶಿಕ್ಷಣ ಸಮೂಹ ಸಂಸ್ಥೆಗಳ ಮಕ್ಕಳು ಕೂಡ ಭಾಗಿಯಾಗಿದ್ದಾರೆ. ಎಂಥ ಕರುಳನ್ನು ಮಿಡಿತಕ್ಕಂಥ ಇದೊಂದು ದುಃಖ ಅಂತಂತಂದರೆ, ನಾವು ಏನು ಹೇಳ್ಬೇಕಪ್ಪ ಮಗುಗೆ, ಮಗುವಿನ ತಾಯಿ ತಂದೆಗೆ ಮತ್ತು ಅಜ್ಜಿಗೆ ಅಂತಕ್ಕಂಥದ್ದು ಕೂಡ ನಮಗೆ ತೋಚ್ತಾ ಇರ್ತಕ್ಕಂಥದ್ದು. ಈ ಒಂದು ನಿಟ್ಟಿನಲ್ಲಿ ನಾನು ಯಾವುದೇ ಒಂದು ವಿದ್ಯಾಸಂಸ್ಥೆಗಳಾಗಿರ್ಬೋದು, ಯಾವುದೇ ಒಂದು ಕಾಲೇಜುಗಳಾಗಿರ್ಬೋದು, ಅಥವಾ ಎಲ್ಲೇ ಮನೆ ಪಾಠಗಳಾಗಿರ್ಬೋದು, ಇದನ್ನು ಸಂಪೂರ್ಣವಾಗಿ ಶಿಕ್ಷಕ ವೃಂದ ಮತ್ತು ಇಡೀ ಸಂಸ್ಥೆಗಳು ಮತ್ತು ಸಾರ್ವಜನಿಕ ಬದುಕಿನಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಕೂಡ ಇದ್ರ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಬೇಕು ಅಂತಕ್ಕಂಥದ್ದು ನನ್ನ ಒಂದು ವಿಚಾರ. ಯಾಕಂತಂದರೆ ಮಕ್ಕಳ ಬದುಕು, ಮಕ್ಕಳನ್ನು ಭಾಳ ಇವತ್ತಿನ ದಿವಸ ನಾವು ಒಂದು ಮಕ್ಕಳಿರ್ಬೋದು, ಎರಡು ಮಕ್ಕಳಿರ್ಬೋದು, ಮಕ್ಕಳ ಬದುಕನ್ನು ನಾವು ಮುಂದೆ ತರಬೇಕು ಅಂತಕ್ಕಂಥ ದೃಷ್ಟಿಯಿಂದ ಪೋಷಕರು ಭಾಳ ಕಷ್ಟಪಟ್ಟು ತಮ್ಮ ಜೀವನವನ್ನೇ ತ್ಯಾಗ ಮಾಡಿ.